ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮತ್ತು ಅಣ್ಣಪ್ಪ ಸ್ವಾಮಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಗಳಿಗೆ ಪೊಡಮಟ್ಟು ಕೃಪಾಶೀರ್ವಾದಗಳನ್ನು ಬೇಡುತ್ತಾ, ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಸ್ವಾಮೀಜಿಯವರಿಗೂ ನಮಸ್ಕರಿಸುತ್ತಾ, ಎಲ್ಲ ವೇದಿಕೆ ಮೇಲೆ ಗಣ್ಯಮಾನ್ಯರಿಗೂ, ಮುಂಭಾಗದಲ್ಲಿರುವ ಗಣ್ಯಮಾನ್ಯರಿಗೂ, ನವಜೀವನದ ಕುಟುಂಬಸ್ಥರಿಗೂ, ನವಜೀವನದವರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾನು ರಾಮದುರ್ಗ ತಾಲೂಕು ಕಲ್ಲೂರು ಗ್ರಾಮದವಳು. ನಮ್ಮ ಯಜಮಾನ್ರ ಬಸವರಾಜ್ ಅಯ್ಯಪ್ಪ ಪೂಜಾರ. ನಮ್ಮ ಹನ್ನೊಂದು ವರ್ಷಗಳಿಂದ ಇವರು ಬಹಳ ಕುಡಿತಾ ಇದ್ರು. ಕುಡಿತದ ಜೀವನ ಬಹಳ ಕೆಟ್ಟದ್ದು. ನಮ್ಮ ಜೀವನದೊಳಗೆ ಬಹಳ ತೊಂದರೆಗಳು ಬಹಳ ಆಗಿವು. ನಮ್ಮ ಎರಡು ಹೆಣ್ಣು ಮಕ್ಕಳು ಚಿಕ್ಕವರಿದ್ರು ಬಹಳ ತೊಂದರೆಗಳಾಗ್ತಾ ಇದ್ವು. ಕೂಡು ಕುಟುಂಬದಿಂದ ಬಂದವರು ಇವ್ರನ್ನ ಸಣ್ಣ ಮಕ್ಕಳು ಇರುವಾಗಲೇ ಬೇರೆ ಆಗುತ್ತಗ ಟ್ಯಾಕ್ಟರ್ ಪಾಲಿಗೆ ಬಂತು, ಡ್ರೈವಿಂಗ್ ಬೇಸರ ಆಗತ್ತೆ, ತೊಂದರೆ ಆಗತ್ತೆ ಅನ್ನೋ ಸಂಬಂಧ ಕಷ್ಟದ ಮು ಆಗತ್ತಂತಂದು ಸ್ವ ಸ್ವಲ್ಪ ಕುಡಿತಾ ಅದನ್ನು ಜಾಸ್ತಿ ಮಾಡಿಬಿಟ್ರು. ಉದ್ಯೋಗದ ಮ್ಯಾಗಂತ ಹೋಗ್ತಾ ಇದ್ರು. ಹೋದವ್ರು ಹೋದವ್ರು ಎರಡು ಮೂರು ಗಂಟ್ಲೆ ಮನೆಗೆ ಬರ್ತಿದ್ದಿಲ್ಲ. ನಮ್ಮ ಚಿಕ್ಕ ಮಕ್ಕಳು, ನಾ ಬಿಸಿ ಊಟಕ್ಕೆ ಹೋಗ್ತಿದ್ನಿ, ಬಹಳ ತೊಂದರೆಗಳಾಗ್ತಿತ್ತು. ಮ ಇದೇ ರೀತಿ ಎಷ್ಟು ಹೇಳಿದ್ರು ಕೇಳ್ತಿದ್ದಿಲ್ಲ. ನಮ್ಮಲ್ಲಿ ಅಲ್ಲಿ ಸು ಸಿದ್ದೇಶ್ವರ ಸುಕ್ಷೇತ್ರ ಐತಿ, ಅಲ್ಲಿ ಪೂಜೆ ಮಾಡೋರಂಥವ್ರು ನಾವು ಎಲ್ಲ ಎಲ್ಲರೂ ಹೇಳಿದ್ರು ಕೇಳಿಲ್ಲ. ಸಣ್ಣ ಮಕ್ಕಳ ಮೇಲೆ ಆಣಿ ಪ್ರಮಾಣ, ಫೋಟೋದ ಮ್ಯಾಗ ಆಣಿ ಎಲ್ಲ ಮಾಡಿದ್ರು ಕೇಳಿಲ್ಲ. ಒಮ್ಮೆ ದಿನ ನಮ್ಮ ಅಪ್ಪಾಜಾರು ಬಂದು ಹಿಂಗೆ ಮಧ್ಯವರ್ಜ ಶಿಬಿರ ಅಂತ ಮಾಡ್ತಾರ ನಮ್ಮ ಊರಾಗ, ಅದರಲ್ಲಿ ಹೋದವರು ಬಹಳ ಜನ ಬಿಟ್ಟಾರ, ನೀನು ಹೋಗ್ತೀನಪ್ಪ ಅಂತಂದ್ರೆ ಅವ್ರು ಬಹಳ ಮಕ್ಕಳ ಮ್ಯಾಗ ಭಾಳ ಜೀವಿದ್ರೆ ಕರೆ, ಆದ್ರೆ ಇದು ಕುಡಿತನ ಅವ್ರನ್ನ ಭಾಳ ಇದನ್ನ ಮಾಡ್ತಿತ್ತು. ಅದು ಹಾಗಾಗಿ ಅವರು ಹ್ಞೂ ಅಂತ ಒಪ್ಕೊಂಡ್ರು. ಅವರು ಏಳ್ನೂರ ನಲ್ವತ್ತಾರನೇ ಶಿಬಿರ ಹುಬ್ಬಳ್ಳಿ ಸಮೀಪ ಕುಂದಗೋಳಕ್ಕೆ ನಾವು ನಮ್ಮ ಅಣ್ಣಾರು ಹೋಗಿ ಕಳಿಸಿ ಬಂದ್ರು. ಅವ್ರು ನಾಲ್ಕು ದಿನ ತನಕ ಫೋನ್ ಕೊಟ್ಟಿದ್ದಿಲ್ಲ, ನಾಲ್ಕು ದಿನದ ಮೇಲೆ ಫೋನ್ ಕೊಟ್ರು. ಹಿಂಗೆ ಕುಟುಂಬಸ್ಥರು ಬರ್ತಾರ, ನೀವು ಬರ್ರಿ ಅಂತ ಹೇಳಿದ್ರು. ನಮಗೆ ದೂರ ಆಗೋ ಸಂಬಂಧ ನಾವು ಹೋಗ್ಲಿಕ್ಕೆ ಆಗಲಿಲ್ಲ. ನಾಡ್ರಂತೆ ಸಮಾರೋಪ ಸಮಾರಂಭ ಐತೆ ಅಂತಂದ್ರೆ ಇವತ್ತರಂತೆ ನಾವು ಹೋದ್ವಿ. ಅವ್ರನ್ನ ನೋಡುತ್ತಿಗೆ ನನಗೆ ಅನಿಸ್ತಿ, ನಾವತ್ತು ನಮಗೆ ಇನ್ನು ಚಲೋ ಆಗತ್ತಪ್ಪ, ನಮ್ಮ ಇದನ್ನ ಈ ಯೋಜನೆಯಿಂದ ನಮ್ಮ ಎಂಥ ಚ ಎಷ್ಟು ಹೇಳಿದ್ರು ಕೇಳ್ದವರು ಇವರು. ಅವ್ರನ್ನ ನೋಡೋದಕ್ಕೆ ನನಗೆ ಭಾಳ ಖುಷಿ ಆತು. ಇನ್ನು ಚಲೋ ಆಗತ್ತೆ, ಬಿಡ್ತಾರ, ನಾವು ಚಲೋ ಹಾಕಿವಿ ಅಂತ ಅಂದ್ಕೊಂಡು ನಾವು ಅವತ್ತು ಮರುದಿವ್ಸ ಭಜನಾ ಟೈಮ್ಗೆ ಹೋಗಿದ್ವಿ. ಅವ್ರನ್ನ ಅಷ್ಟು ಚಂದ ಸಹೋದರಂತೆ ನೋಡ್ಕೊಂಡು ಎಲ್ಲ ಗುರುವಂದವ್ರನ್ನ ಅವ್ರು ಅಷ್ಟು ಚೆನ್ನಾಗೇನ ನೋಡ್ಕೋತಾರ. ಪೂಜ್ಯರು ಎಲ್ಲ ಯೋಜನೆ ಒಳಗೂ ಇದೊಂದು ಯೋಜನೆಯನ್ನು ಬಹಳ ಚಲೋ ಮಾಡ್ಯಾರ. ಜೀವನವನ್ನು ರೂಪಿಸಿ ಕೊಡುವಂಥ ಯೋಜನೆ ಇದಾಗೈತಿ. ಇಂಥ ಯೋಜನೆಯನ್ನು ಮಾಡಿದ್ದ ಪೂಜ್ಯರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಎರಡು ಮಕ್ಕಳು, ಈಗ ಒಬ್ಬಾಕಿ ಸರ್ಕಾರಿ ನೌಕರಿ ಮಾಡಕತ್ತಾಳ ದೊಡ್ಡವಳು, ಇವಳು ಚಿಕ್ಕವಳು ಬಿ ಎಡ್ ಕಲಿತ್ ಕಲಿಯಾಕತ್ತಾಳ ಇನ್ಮ್ಯಾಗ.
ಚಲೋ ಆಗಿದ್ದಾರೆ, ಒಬ್ಬ ಗೌರವಾನ್ವಿತ ವ್ಯಕ್ತಿ ಆಗಿದ್ದಾರೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಒಳ್ಳೆ ಮನೆ ಕಟ್ಸಿದಾರ, ಕಾರ್ ತಗೊಂಡಿದ್ದಾರ, ಒಳ್ಳೆ ಇನ್ನು ನಮ್ಮಂಥ ನೊಂದ ಕುಟುಂಬಗಳನ್ನು ಯಾರಾದರೂ ಹೇಳಿದ್ರು, ಫೋನ್ ಹಚ್ಚಿ ಹೇಳಿದ್ರು ಅವ್ರಿಗೆಲ್ಲ ಹೀಗೆಲ್ಲ ಶಿಬಿರಕ್ಕೆ ಸೇರಿಸಿ ಒಂದೆರಡು ದಿನ ಹೋಗಿ ಸಹ ಇದನ್ನು ಮಾಡ್ತಾರ. ನಮ್ಮಲ್ಲಿ ಸಿದ್ದೇಶ್ವರ ಕ್ಷೇ ಪು ಅಲ್ಲಿನೂ ದೇವಸ್ಥಾನ ಚಲೋ ಇರೋದ್ರಿಂದ ಅಲ್ಲಿನೂ ಒಂದು ಶಿಬಿರ ಮಾಡಿದ್ರು, ಅಲ್ಲಿನೂ ಎಲ್ಲ ಸೇವೆ ಮಾಡಿದ್ರು. ಇದನ್ನೆಲ್ಲ ಗುರುತಿಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತು ಆಗಸ್ಟ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಆಗಸ್ಟ್ ಇಪ್ಪತ್ತೊಂಬತ್ತು ಇಲ್ಲೇ ಇದೇ ಸಭೆಯೊಳಗನ ಪೂಜ್ಯರ ಆಶೀರ್ವಾದದಿಂದ ಅವರಿಗೆ ಜಾಗೃತಿಯನ್ನು ಪ್ರಶಸ್ತಿನೂ ಕೊಟ್ಟರು. ಇಂಥ ಜೀವನವನ್ನು ರೂಪಿಸಿ ಕೊಟ್ಟಂಥ ಪೂಜ್ಯರಿಗೆ ನಾನು ಕೋಟಿ ಕೋಟಿ ಪ್ರಣಾಮಗಳನ್ನು, ಮಾತೃಶ್ರೀ ಅಮ್ಮನವರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.